ಅವರು ಭಾರ್ಗವ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಹೀರೋಯಿನ್ ಮೇಡಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡ್ ಬಂಡವಾಳ ನೀಡಿದ್ದಾರೆ. ಆ, ಹಾಗೆ ನಮ್ಮ ಕ್ಯಾಮ್ರಾಮನ್ ವರ್ಕ್ ವೀರೇಶ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಅವರು ಎಲ್ವಿನ್ ಡೈರೆಕ್ಟರ್ ಅವರು ತುಂಬಾ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರಮಂದಿರಗಳು ಬಂದು ನೋಡಿ, ಎಂಜಾಯ್ ಮಾಡಿ, ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ.
ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಅವ್ರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟ್ ಇಂದಾನು ಗೊತ್ತಿತ್ತು. ಈ ಸರಿ ಪ್ರೂವ್ ಮಾಡಿದ್ದಾರೆ. ಆಲ್ the best ಮೂವಿಗೆ. ಮೂವಿ ತುಂಬಾ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಆಗ್ಲಿ, ಪರ್ಫಾರ್ಮೆನ್ಸ್ ವೈಸ್ ಆಗ್ಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ hero Bhargava, nice performance. And madam, all the best. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಮೂವಿ ಎಲ್ಲರೂ ನೋಡಿ, ಈ ತರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ. All the best for the movie.
ಜೋರಾಗಿ ಹೇಳ್ಬೇಕಾ? ಓಕೆ. ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿದೆ. ನಮ್ಮ ವೈರಾಣಿಕ್ ಅವರು ಸೂಪರ್ ಆಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಸರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀವಿ.
Thank you.
ಆ, ನಾನು ಈಶ್ವರ್ ಪೋಲಂಕಿ ಅಂತ. ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೆ. ಭಾರ್ಗವ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ವಿರಾನಿಕಾ ಶೆಟ್ಟಿ ಅವರು, ಆಮೇಲೆ ನಮ್ಮ ಕೃಷ್ಣ ಸರ್, ಅಲ್ವಿನ್ ಅವರು, ಎವ್ರಿ ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಓಂ ಶಿವಂ. ಎಲ್ಲರೂ ನೋಡಿ, ಆ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.
Bhargav ತುಂಬಾ ಚೆನ್ನಾಗಿ, ಅವ್ರ ಮೂವಿ ಈಗ ಮಾಡ್ತಾ ಇದೀವಿ ಆಕ್ಚುಲಿ. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಖುಷಿ ಆಯ್ತು. ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಆಕ್ಚುಲಿ ಇಡೀ ಮೂವಿಯಲ್ಲಿ. ಅಲ್ಲಿ ಭಾರ್ಗವ್ ಕೂಡ ಆಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು, ಅವ್ರು ತುಂಬಾ ಚೆನ್ನಾಗಿ ಅನ್ಸುತ್ತೆ ನೋಡೋದಕ್ಕೆ. ಈಗ ಅವ್ರು ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ಇದೀವಿ. ನಾನು ಎಡಿಟರ್ ಆಕ್ಚುಲಿ. ಚೆನ್ನಾಗಿ ಮಾಡಿದ್ದಾರೆ ಸರ್, ಖುಷಿ ಆಯ್ತು ಆಕ್ಚುಲಿ, ಚೆನ್ನಾಗಿ ಬಂದಿದೆ. Thank you sir, thank you.
So ತುಂಬಾ ದಿನ ಆದ್ಮೇಲೆ ನಾನು ಕನ್ನಡ ಸಿನಿಮಾ ತುಂಬಾ ದಿನ ಆದ್ಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು. ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ, ಆ ಥರ ಎಲ್ಲ ತುಂಬಾ ಇಮೋಷನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ. ಎಲ್ಲ ಇಷ್ಟ ಆಯ್ತು. ಮ್ಯೂಸಿಕ್ ನನಗೆ ಮ್ಯೂಸಿಕ್ ತುಂಬಾ ಫ್ರೆಶ್ ಅನಿಸ್ತು ಎಲ್ಲದಕ್ಕೂ. ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬಾ ರಿಪಿಟೇಟಿವ್ ಆಗಿತ್ತು. ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನ್ಸೋದೇ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಟೀಮ್. ಆ್ಯಂಡ್ ನನ್ನ ಫ್ರೆಂಡ್ ವೀರೇಶ್ ಅವರು ಕ್ಯಾಮ್ರಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು and I will surely recommend to my friends. ಎಲ್ಲರೂ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಸಪೋರ್ಟ್ ಮಾಡಿ. ವರ್ತ್ ವಾಚಿಂಗ್. ನಿಮ್ಮ ಟೈಮ್ ಕೊಟ್ಟು, ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದಕ್ಕೆ ವರ್ತ್ ಇದೆ. ಎಲ್ಲರೂ ನೋಡಿ.
Thank you, thank you, thank you so much.
ಅಂತೇಳಿ ಆಕ್ಟರ್. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಪರ್ಸನಲಿ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಯ್ತು. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ನಿರ್ಮಾಪಕರು ಮತ್ತೆ ನಮ್ಮ ನಾಯಕ ನಟರು. ಅಂಡ್ ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸನಲಿ ನಾನು ಆ, ವಿರಾನಿಕಾ ಕೊಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ ಆಗಿರುವಂತಹ ಒಂದು ಹೀರೋಯಿನ್ಸ್ಗಳಿಗೆ ಸಿಗತ್ತೆ. So she is a lucky. ಒಳ್ಳೆ ಪಾತ್ರ ಸಿಕ್ಕಿದೆ. ಆಕ್ಷನ್ ಆಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳು ಸಿಗೋದು ಕಷ್ಟ, ಅದು ಸಿಕ್ಕಿದೆ. ಅಂಡ್ ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಇಬ್ರದ್ದು ಮಾತ್ರ ಸಖತ್ತಾಗಿದೆ. ಪರ್ಸನಲಿ ನನಗೆ ಇಷ್ಟ ಆಯ್ತು. ಅಂಡ್ ಇಬ್ರಿಗೂ ನಾನು ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇನ್ನು ಇವ್ರು ಹಾಕಿರುವಂತಹ ದುಡ್ಡು ವಾಪಸ್ ಬರಲಿ, ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ ಅಂತ ಈ ಮೂಲಕ ನಾನು ಇಬ್ರಿಗೂ ವಿಶಸ್ ತಿಳಿಸ್ತೀನಿ.
Thank you sir, thank you sir, thank you.
ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ ಸರ್. ಆಕ್ಚುಲಿ ಮ್ಯೂಸಿಕಲಿ ಮ್ಯೂಸಿಕಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗ್ತಾ ಇದೆ ನನಗೆ. ಎಲ್ಲರೂ ಹೇಳ್ತಾ ಇರುವಾಗ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಲ್ವಿನ್ ಸರ್. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇಲ್ಲಿ ನೋಡುವಾಗ ತುಂಬಾ ಖುಷಿ ಆಯ್ತು ನಮಗೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ರಿಗೂ ಧನ್ಯವಾದಗಳು. ಹಾರ್ಟ್ ಫೆಲ್ಟ್ ಗ್ರಾಟಿಟ್ಯೂಡ್ ಹೇಳ್ತಾ ಇದ್ದೀನಿ. Thank you.
Thank you sir.
ಎಲ್ರಿಗೂ ಆ, ನನ್ನ ಹೆಸರು ಲಕ್ಕಿ ರಾಮ್ ಅಂತ, ನಿಮ್ಮೂರು ಚಿತ್ರದ ನಾಯಕ ನಟ. ಆಮೇಲೆ my friend Bhargav, ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಫೈಟ್ ಅಷ್ಟೇ. ತುಂಬಾ thanks ಡೈರೆಕ್ಟ್ರು ಮತ್ತೆ ನಮ್ಮ ನಿರ್ಮಾಪಕರು ಕೃಷ್ಣ ಸರ್ ಮತ್ತು ಅರವಿಂದ್ ಸರ್. ತುಂಬಾ ಕಷ್ಟಪಟ್ಟು ಏನ್ ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ರು ಕೂಡ ಲಾಸ್ಟ್ ಅಲ್ಲಿ ಮೇಡಮ್ ಅಂತೂ ತುಂಬಾ I mean ರೋಚ್ ಬಿಟ್ಟಿದ್ದಾರೆ. ಅಂದ್ರೆ ಆ ಆ ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. And Bhargav, first of all ಇವರು ತುಂಬಾನೇ ಶ್ರಮ ಹಾಕಿದ್ರು, ನೋಡಿದೆ ನಾವು ಸೆಟ್ ಎಲ್ಲ ನೋಡ್ತಾ ಇದ್ವಿ. ಆಲ್ the best bro, ತುಂಬಾ ಚೆನ್ನಾಗಿ ಮಾಡಿದಿರಿ. ಆಮೇಲೆ ಇದ್ರ ಮೇಲೆ ನಿಮ್ಗಳು ಬಿಟ್ಟಿದ್ದು, ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೇನೆ ಒಂದು ಹೊಸಬ್ರಿಗೆ ಒಂದು ಏನೋ ಒಂದು ಸಾಧಿಸಿದಿನ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಆ, ಮುಟ್ಸಿ ಅಂತ ಕೇಳ್ತೀನಿ. ಆ ಸಿನಿಮಾ ಒಳ್ಳೇದಾಗ್ಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗ್ಲಿ, ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ. Thank you so much, all the best.
ನಮಸ್ಕಾರ, ನಾನು ಅನ್ವಿಶ್ ಅಂತ ಮಾತಾಡ್ತಿರೋದು. ಸಿನಿಮಾ ನೋಡಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ಸೆಕೆಂಡ್ ಹಾಫ್ ಅಂತೂ ಸೆಕೆಂಡ್ ಹಾಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ. ಮೇಯ್ನ್ ಕ್ರೆಡಿಟ್ಸು ವಿಜಯ್ ಯಾರ್ಡ್ಲಿ ಸರ್ ಕೊಡಬೇಕು. ಮ್ಯೂಸಿಕ್ ಅಂತೂ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ವಿನ್ ಸರ್ ಬಗ್ಗೆ, ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಇರುತ್ತೆ ಅವ್ರ ಸಿನಿಮಾ. ಎಲ್ಲ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ಲಿ ಅಣ್ಣ, ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು. ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ. ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ. ಎಲ್ಲರೂ ಸಿನಿಮಾಗೆ ಬನ್ನಿ. ಎಲ್ಲ ಕಡೆ ಇವಾಗಿದೆ. ಸಿನಿಮಾಗೆ ಬನ್ನಿ, ಸಪೋರ್ಟ್ ಮಾಡಿ. Thank you, thank you.
Thank you.
ಸಿನಿಮಾದ ನಿರ್ದೇಶಕ ವಿಜಯ್ ಕಿಲಾರ. ಆ, ಇವತ್ತು ಸಿನಿಮಾ ತುಂಬಾ ತುಂಬಾ ಅದ್ಭುತವಾಗಿರುವಂತ ಸಿನಿಮಾನ ನೋಡಿದೆ, ಸಖತ್ ಖುಷಿ ಆಯ್ತು. ಭಾರ್ಗವ್ ಅವರಾಗಿರ್ಬೋದು ಮತ್ತೆ ನಾಯಕ ನಟಿ. ಲಾಸ್ಟ್ ಅಲ್ಲಿ ಏನ್ ವಿಸಲ್ ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ, ಹೀರೋಗಳು ಯಾವ್ದಾರ ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ. ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನ ವಿಸಲ್ ಹೊಡೆದಿದ್ದು ಫಸ್ಟ್ ಟೈಮ್ ನೋಡಿದ್ದು. ಸಖತ್ ಖುಷಿ ಆಯ್ತು. ಇಡೀ ಟೀಮ್ಗೆ ಆಲ್ the best. ಮತ್ತೆ ಆಲ್ವಿನ್ ಡೈರೆಕ್ಟರ್ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮೇಕಿಂಗ್ ಮೈಂಡ್ ಬ್ಲೋಯಿಂಗ್. ನಮ್ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಫಾರಿನ್ ತರ ತೋರಿಸಿದ್ದಾರೆ. ಸಖತ್ ಖುಷಿ ಆಯ್ತು. ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತ ಇದೆ, ಜಲ್ ಅನ್ನೋ ತರ ಇದೆ. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಸಿನಿಮಾಗಳನ್ನ ಎಲ್ಲರೂ ಕೂಡ ಥಿಯೇಟರ್ ಬಂದು ನೋಡಿ. ಜೊತೆಗೆ ಹೇಳ್ಬೇಕು ಅಂತಂದ್ರೆ, ಈ ತರ ಸಿನಿಮಾ ಥಿಯೇಟರ್.
ತಂಡದ ಜೊತೆ ಬಹಳ ಒಳ್ಳೆ ಪ್ರಯತ್ನ. ಶಿವನ ಅನುಗ್ರಹ ಇವ್ರಿಗೆ ಎಲ್ಲಾರ ಕಡೆಯಿಂದಾನು ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಲ್ಲೂ ಆತ್ಮ ಇರುತ್ತೆ. ಎಲ್ಲರೂ ಕನ್ನಡ ಅಭಿಮಾನಿಗಳು, ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದ್ ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡ್ಬೇಕು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು. ನಾವು ರೆಸ್ಪಾನ್ಸ್ ನೋಡ್ತಿದ್ರಿ, ಆಡಿಯನ್ಸ್ ಹೇಗಿತ್ತು ಥಿಯೇಟರ್ ಅಲ್ಲಿ ಅಂತ. ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಅದರಿಂದಾಗಿ ನಾನ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂದ್ರೆ ಬರೀ ಪೋಸ್ಟ್ ಹಾಕೋದಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ತರ ಪ್ರಯತ್ನಕ್ಕೆ ಆ, ಜನ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಜನಕ್ಕೆ ರೀಚ್ ಆಗಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಸಿನಿಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಕ್ಲೈಮ್ಯಾಕ್ಸ್ ಕೂಡ ನಿಮ್ಗೆ ಒಂದು ಬ್ಯಾಂಗ್ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
Thank you so much.